ಎಲ್ಲುವೆ ಅವರ ಬೇಕಾದಷ್ಟು ಉಪನ್ಯಾಸಗಳನ್ನು ಕೊಡೋದು ಅಲ್ಲದೆ ಥಿಯಾಸಫಿಯ ಜೀವನವನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಉಪನ್ಯಾಸವನ್ನು ಕೊಡೋರಾದರೆ ಅವ್ರ ಜೀವನದಲ್ಲೇ ಥಿಯಾಸಫಿಯನ್ನು ಅನುಗೊಳಿಸ್ಕೊಂಡು ಅದರಂತೆಯೇ ನಡೀತಕ್ಕಂಥವ್ರು. ಅವರ ಮಾತಿಗೆ ಹೆಚ್ಚು ಒಂದು ಸಿದ್ಧಿ ಇದೆ ಅನ್ನೋದ್ರಿಂದ ನಾವು ಅವ್ರ ಮಾತನ್ನು ಕೇಳಬೇಕು. ಅವರ ಕೌಟುಂಬಿಕ ಜೀವನದಲ್ಲಿ ಯಾವ ರೀತಿ ಸಮಸ್ಯೆಗಳು ಬರುತ್ತೆ, ಅದನ್ನು ಥಿಯಾಸಫಿಯ ದೃಷ್ಟಿಯಿಂದ ಹೇಗೆ ನೋಡಿ ಅದನ್ನು ಪರಿಹರಿಸ್ಕೋಬೇಕು ಅನ್ನೋ ವಿಚಾರದಲ್ಲಿ ಅವರು ಮುಕ್ಕಾಲು ಗಂಟೆ ಮಾತನಾಡ್ತಾರೆ. ಆಗ ಮೇಲೆ ಅರ್ಧ ಗಂಟೆ ಪ್ರಶ್ನೋತ್ತರ ಇರ್ತದೆ. ಇಷ್ಟು ಅವರ ವಿಚಾರವನ್ನು ನಾನು ಹೆಚ್ಚಿಗೆ ಹೇಳಿದೆ. ಸೋದರ ನಂಜುಂಡ ಶೆಟ್ಟರವರು ತಮ್ಮ ಉಪನ್ಯಾಸವನ್ನು ಕೊಡಬೇಕು ಹಾಗೆ ಅಂಥೇಳಿ ಅವ್ರನ್ನ ಕೇಳ್ತಾವೆ ನಾನು ವಿರಮಿಸ್ತೇನೆ.
ಸರ್ವಾಂತರ್ಯಾಮಿ ಪರಮಾತ್ಮನಿಗೆ ನಮಸ್ಕರಿಸಿ, ಜೀವನ್ಮುಕ್ತ ಮಹಾತ್ಮನ ಸ್ಮರಿಸಿ, ಸಿಟಿ ಲಾಡ್ಜಿನ ಪದಾಧಿಕಾರಿಗಳೇ, ನಿರ್ದೇಶಕರೇ, ಸೋದರಿಯರೇ ಹಾಗೂ ಸೋದರರೇ, ಬಹು ಪ್ರಮುಖವಾಗಿರತಕ್ಕಂಥ ವಿಷಯವನ್ನು ನಮ್ಮ ನಿರ್ದೇಶಕರು ಈ ಒಂದು ದಿನದ ಅಧ್ಯಯನಕ್ಕೆ ತೆಗೆದುಕೊಂಡಿದ್ದಾರೆ. ನಾವೆಲ್ಲರೂ ಸಹ ಸಕ್ರಿಯವಾಗಿ ಭಾಗವಹಿಸಿ ಜೀವನದ ಬಹುಮುಖ ಸಮಸ್ಯೆಗಳನ್ನು ಹೇಗೆ ಪರಿಹರಿಸ್ಕೋಬಹುದು ಅಂತಕ್ಕಂಥ ವಿಷಯದಲ್ಲಿ ಹೆಚ್ಚು ಗಮನವಿಟ್ಟು ಭಾಗವಹಿಸೋಣ. ಕೇಳೋದೊಂದೇ ಅಲ್ಲ ಕೆಲಸ, ಆನಂತರದ ಪ್ರಶ್ನೋತ್ತರದ ಸಮಯದಲ್ಲಿ ನೀವು ಸಕ್ರಿಯವಾಗಿ ಭಾಗವಹಿಸಿ ಅವರು ಹೇಳಿದ ಹಾಗೆ ಇದು ಮತ್ತಷ್ಟು ಉಜ್ವಲಗೊಳಿಸೋಣ ಅಂತ ಹೇಳ್ತಾ, ಈಗ ಇವತ್ತು ನನ್ನ ಪಾಲಿಗೆ ಬಂದಿರತಕ್ಕಂಥ ವಿಷಯ ಕುಟುಂಬ ಜೀವನದ ಸಮಸ್ಯೆಗಳು. ಒಟ್ಟು ಒಂದು ದಿವಸದ ಅಧ್ಯಯನ ಶಿಬಿರದ ಶೀರ್ಷಿಕೆ ಥಿಯಾಸಫಿಯ ಬೆಳಕಿನಲ್ಲಿ ನೆಮ್ಮದಿಯ ಜೀವನ. ಈ ಎರಡು ವಿಷಯಗಳನ್ನು ಸೇರಿಸಿ ನಾವು ಸ್ವಲ್ಪ ಗಮನವಿಟ್ಟು ನೋಡೋದಾದರೆ 5 ಅಂಶಗಳನ್ನು ನಾವು ನೋಡಬೇಕಾಗತ್ತೆ. ಕುಟುಂಬ, ಜೀವನ, ಸಮಸ್ಯೆಗಳು, ಥಿಯಾಸಫಿ ಬೆಳಕು, ನೆಮ್ಮದಿಯ ಜೀವನ. ಈ 5 ವಿಷಯಗಳನ್ನು ನಾವು ತೆಗೆದುಕೊಂಡ್ರೆ ಇವತ್ತು ನಾವೇನಾದರೂ ನೆಮ್ಮದಿಯಾಗಿದ್ದೀವಿ ಪ್ರಪಂಚದಲ್ಲಿ, ಯಾವ ತೊಡಕುಗಳು ನಮ್ಮಲ್ಲಿಲ್ಲ, ತೊಡಕುಗಳು ಬಂದರೂ ಸಹ ಅದನ್ನು ನಾ ನಿವಾರಣೆ ಮಾಡಿಕೊಂಡು ಹಾಯಾಗಿ ಶಾಂತವಾಗಿರೋದಕ್ಕೆ ಸಾಧ್ಯವಾಗಿದೆ ಅಂತಕ್ಕಂಥ ಅನುಭವ ನಮ್ಗೆ ಇದುವರೆಗೂ ಜೀವನದಲ್ಲಿ ಏನಾದರೂ ಬಂದಿದ್ದೆ ಆದರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ಥಿಯಾಸಫಿಯನ್ನು ಅನ್ವಯ ಮಾಡ್ಕೊಂಡಿದ್ದೀವಿ ಅಂತಕ್ಕಂಥದ್ದೇ ಅದು ಸಾಕ್ಷಿ. ಥಿಯಾಸಫಿಯನ್ನು ಯಾವ ಧರ್ಮದ ಮೂಲಕ ಆದರೂ ಆಗಲಿ, ಯಾವ ಮತದ ಮೂಲಕವಾಗಿ ಆಗಲಿ, ಯಾವುದೇ ಮಾರ್ಗದ ಮೂಲಕವಾಗಿ ಆಗಲಿ, ಥಿಯಾಸಫಿ ಅಂತಕ್ಕಂಥ ಒಂದು ಆತ್ಮಜ್ಞಾನ ನಮ್ಮ ಜೀವನಕ್ಕೆ ದಾರಿದೀಪವಾಗಬೇಕು. ಅಂತಹ ದಾರಿದೀಪವಾಗಿದ್ದೇ ಆದರೆ, ಅದನ್ನು ನಾವು ಅನ್ವಯ ಮಾಡಿಕೊಂಡಿದ್ದೇ ಆದರೆ ನೆಮ್ಮದಿ ಜೀವನ ದೂರ ಅಲ್ಲ, ಕನಸಿನ ಪ್ರಾಯವಾದ್ದಲ್ಲ, ಸಹಜವಾಗಿ ನಾವು ಅನುಭವಿಸ್ತಾ ಆ ನೆಮ್ಮದಿಯನ್ನು ನಮ್ಮ ಸುತ್ತಲಿನ ವಾತಾವರಣದಲ್ಲಿ ಸಹ ಹಂಚ್ತಾ ಹೋಗಬಹುದು. ಅಂಥ ಒಂದು ಪ್ರಮುಖ ಸ್ಥಾನದಲ್ಲಿ ನಾವೆಲ್ಲ ಥಿಯಾಸಫಿ ಸದಸ್ಯರು ಇಲ್ಲಿ ಸೇರಿದ್ದೀವಿ. ಥಿಯಾಸಫಿ ಬೆಳಕಿನಲ್ಲಿ ನೆಮ್ಮದಿಯ ಜೀವನ ಸಾಧ್ಯವಾಗಬೇಕಾದ್ರೆ ನಮಗೆ ಬರತಕ್ಕಂಥ ಸಮಸ್ಯೆಗಳು ಯಾವ್ಯಾವ ರೀತಿ ಇರಬಹುದು ಅಂಥೇಳಿ ಅದನ್ನು ನಾವು ಪಟ್ಟಿ ಮಾಡಿ 3-4 ಅಧಿವೇಶನಗಳಲ್ಲಿ ಪ್ರಸ್ತಾಪ ಮಾಡೋದಕ್ಕೋಸ್ಕರ ನಿರ್ದೇಶಕರು ಪ್ರಯತ್ನ ಪಟ್ಟಿದ್ದಾರೆ. ಕುಟುಂಬ ಜೀವನದ ಸಮಸ್ಯೆಗಳು. ಸಮಸ್ಯೆಗಳು ಅಂದ ತಕ್ಷಣ ನಮಗೆಲ್ಲ ಸ್ವಲ್ಪ ಹೆದರಿಕೆ ಹುಟ್ಟಿಸ್ತಕ್ಕಂಥ ರೀತಿಯಲ್ಲಿ ಇವತ್ತಿನ ವಾತಾವರಣ. ಏಕೆಂದರೆ ಯಾವ ಸಮಸ್ಯೆ ಬಂದರೂ ಸಹ ಬೇಗ ನಾವು ಬಗೆಹರಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಮತ್ತಷ್ಟು ಮತ್ತಷ್ಟು ಬಿಗಡಾಯಿಸ್ತಲೇ ಹೋಗ್ತವೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಯೂ ಸಹ ಪೂರ್ಣವಾಗಿ ನಿವಾರಣೆ ಆಯಿತು ಅಂತ ಹೇಳ್ತಕ್ಕಂಥ ಸ್ಥಿತಿಯಲ್ಲಿ ನಾವೀಗಿಲ್ಲ. ಕಾರಣ ಏನು ಅಂತ ಹೇಳಿದರೆ, ಸಮಸ್ಯೆಗಳು ಏಕೆ ಹುಟ್ಟುತ್ತೆ, ಅದರ ಉದ್ದೇಶ ಏನು ಅಂತ ನಾವು ತಿಳ್ಕೋಬೇಕಾಗಿದೆ. ಆ ಉದ್ದೇಶನ ತಿಳಿದಲೇ ಹೋದರೆ ಸಮಸ್ಯೆಗಳ ಪರಿಹಾರ ಅಷ್ಟು ಸುಲಭ ಅಲ್ಲ. ಸಮಸ್ಯೆಗಳು ಹುಟ್ಟತಕ್ಕಂಥದ್ದು ನಿಜವಾಗ ಒಂದು ಉತ್ತಮವಾಗಿರ್ತಕ್ಕಂಥ ಸೂಚನೆ. ಸಮಸ್ಯೆಗಳು ಬರಲೇಬಾರದು ಅಂತ ಹೇಳೋದಕ್ಕಿಂತ ಸಮಸ್ಯೆಗಳು ಹೆಚ್ಚು ಹೆಚ್ಚು ಬರಲಿ ಅಂತಕ್ಕಂಥದ್ದು ಸಾಧಕನ ಧರ್ಮ. ಒಂದು ಆಶ್ರಮಕ್ಕೆ ಹೋದಾಗ ಎಲ್ರಿಗೂ ಕಾಣಿಸ್ತಕ್ಕಂಥ ರೀತಿಯಲ್ಲಿ ದೊಡ್ಡ ಅಕ್ಷರಗಳಲ್ಲಿ ಎರಡು ವಾಕ್ಯಗಳನ್ನು ಬರೆದಿದ್ರು. ಕಷ್ಟಗಳೇ ದಾರಿದೀಪಗಳು, ಸಮಸ್ಯೆಗಳೇ ಮನುಷ್ಯನನ್ನು ತಿದ್ದಿ ಬೆಳೆಸ್ತಕ್ಕಂಥ ಸಾಧನಗಳು ಅಂತ ಹೇಳಿ. ಕಷ್ಟಗಳು ದಾರಿದೀಪಗಳು, ಸಮಸ್ಯೆಗಳು ನಮ್ಮನ್ನು ತಿದ್ದಿ ಬೆಳೆಸ್ತಕ್ಕಂಥ ಸಾಧನಗಳು. ಈ ವಾಕ್ಯವನ್ನ ನಾವು ಸ್ವಲ್ಪ ಅರ್ಥೈಸ್ಕೊಂಡಿದ್ದೆ ಆದರೆ ಸಮಸ್ಯೆಗಳು ಬಂದಾಗ ಹೆದರೋದಿಲ್ಲ, ಸಮಸ್ಯೆಗಳನ್ನು ಫೇಸ್ ಮಾಡ್ತೀವಿ. ಯಾವ ರೀತಿ ಫೇಸ್ ಮಾಡ್ತೀವಿ? ಇದು ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಬಂದಿದೆ ಅನ್ನೋ ಭಾವನೆ ನಮಗೆ ಮೂಡಿದರೆ ಆ ಸಮಸ್ಯೆ ಪರಿಹಾರ ಪ್ರಾರಂಭ ಆಯಿತು ಅಂತಲೇ. ಯಾಕಪ್ಪ ಬಂತು ಈ ಸಮಸ್ಯೆ ಅಂದ ತಕ್ಷಣ ಸಮಸ್ಯೆ ಮತ್ತಷ್ಟು ಬಿಗಡಾಯಿಸ್ತಾ ಹೋಗುತ್ತೆ, ಹೆಚ್ಚು ತೊಡಕಾಗ್ತಾ ಹೋಗುತ್ತೆ. ನಾವು ಅದರಿಂದ ಯಾವ ಪರಿಹಾರವನ್ನು ಕಂಡುಕೊಳ್ಳೋಕ್ಕಾಗೋದಿಲ್ಲ. ಅದರ ಸಮಸ್ಯೆಗಳ ಉದ್ದೇಶವನ್ನು ನಾವು ಸರಿಯಾಗಿ ಗಮನಿಸಬೇಕಾಗಿದೆ.
ಇನ್ನು ಕುಟುಂಬ ಜೀವನದ ಸಮಸ್ಯೆಗಳು ನಾವು ಪ್ರಸ್ತಾಪ ಮಾಡಬೇಕಾಗಿರತಕ್ಕಂಥದ್ದು. ಕುಟುಂಬ ಅಂತ ಹೇಳಿದರೆ ನಾಲ್ಕಾರು ಜನ ಜೀವರುಗಳು ಒಂದು ಕಡೆ ಸೇರಿ ಪರಸ್ಪರ ಒಬ್ಬರೊಬ್ಬರು ಅರ್ಥ ಮಾಡಿಕೊಂಡು ಬೆಳವಣಿಗೆ ಆಗ್ತಕ್ಕಂತಹ ಒಂದು ಘಟಕ. ಇದು ಈಶ್ವರನ ಯೋಜನೆಯಲ್ಲಿ ಅನಿವಾರ್ಯವಾಗಿ ಆಗ್ತಕ್ಕಂಥದ್ದು. ನಾವೆಲ್ಲರೂ ಅಂತಹ ಕುಟುಂಬಗಳಲ್ಲಿ ಭಾಗಿಗಳಾಗಿದ್ದೀವಿ, ಕುಟುಂಬವನ್ನು ನಿರ್ವಹಿಸ್ತಾ ಇದ್ದೀವಿ. ಕುಟುಂಬ ಜೀವನದ ಪರಿಚಯ ನಮ್ಗೆ ಯಾರಿಗೂ ಹೊಸ್ತಲ್ಲ. ಇಂತಹ ಕುಟುಂಬದಲ್ಲಿ ನಾಲ್ಕಾರು ಜನ ಜೀವರುಗಳು ಸೇರ್ತಕ್ಕಂಥದ್ದು ಏಕೆ ಅನ್ನೋದು ನಾವು ಸ್ವಲ್ಪ ಥಿಯಾಸಫಿ ಬೆಳಕಿನಲ್ಲಿ ನೋಡೋದಕ್ಕೆ ಹೋದರೆ ಬಹುಶಃ ಸಮಸ್ಯೆಗಳು ಹುಟ್ಟೋದೇ ಇಲ್ಲ ಅಂತ ಕಾಣಿಸುತ್ತೆ. ಸಮಸ್ಯೆಗಳು ಹುಟ್ಟಿದ ಮೇಲೆ ಪರಿಹಾರ ಮಾಡ್ಕೊಳ್ಳೋದಕ್ಕಿಂತ ಸಮಸ್ಯೆಗಳು ಹುಟ್ಟದಲ್ಲೇ ಇರತಕ್ಕಂಥ ಸ್ಥಿತಿಗೆ ನಾವು ತಯಾರಾಗಬಹುದು. ಆಗಲೂ ಸಹ ಹೊಸ ಹೊಸ ಸಮಸ್ಯೆಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗಾಢವಾಗಿ ಬಂದು ನಮ್ಮನ್ನು ಹೆದರಿಸ್ತವೆ. ಆಗ ನಾವು ಹೆದರೋದಿಲ್ಲ. ಅದಕ್ಕೆ ಕಾರಣ ನಮಗೆ ಅದನ್ನ ಮೂಲ ನಮಗೆ ಸರಿಯಾಗಿ ಅರ್ಥವಾಗಿರುತ್ತೆ. ಕುಟುಂಬ ಜೀವನ ಯಾತಕ್ಕೋಸ್ಕರ ಏರ್ಪಾಟಾಗಿದೆ ಅಂತ ಹೇಳಿದರೆ ಬೆಳವಣಿಗೆಗೋಸ್ಕರ. ನಾಲ್ಕಾರು ಜನ ಜೀವರುಗಳು ಹಿಂದಿನ ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಕರ್ಮಕ್ಕನುಗುಣವಾಗಿ ಒಂದು ಕಡೆ ಸೇರ್ತಾರೆ. ಅದೇನು ವಿನಾಕಾರಣ ಅಲ್ಲ, ಲೆಕ್ಕಾಚಾರವಾಗಿ ವ್ಯವಸ್ಥಿತವಾಗಿ ಯಾವ ಮನೆಯಲ್ಲಿ ಸೇರಬೇಕೋ, ಯಾವ ಊರಿನಲ್ಲಿ ಹುಟ್ಟಬೇಕೋ, ಯಾವ ಸಂಪರ್ಕದಲ್ಲಿರಬೇಕೋ ಆ ರೀತಿನೇ ನಾವೆಲ್ಲ ಒಂದು ಕುಟುಂಬದಲ್ಲಿ ಭಾಗಿಗಳಾಗಿದ್ದೀವಿ. ಈ ವಿಷಯ ನಮಗೆ ಚೆನ್ನಾಗಿ ಮಂದಟ್ಟಾಗ್ಬಿಟ್ರೆ ಬಹುಶಃ ನಾವು ನೆಮ್ಮದಿಯಾಗೇ ಇರಬಹುದು ಅಂತ ಕಾಣಿಸುತ್ತೆ. ಆಗ ನಮ್ಮ ಮನೋಭಾವ ಏನಿದೆ ಅಂತ ಹೇಳಿದರೆ, ಈ ಹಳ್ಳಿಲಿ ಹುಟ್ಟಿದ್ ನನಗೆ ಸರಿ ಇಲ್ಲ, ಆ ಪಟ್ಟಣದಲ್ಲಿ ಹುಟ್ಟಿದ್ರೆ ಚೆನ್ನಾಗಿತ್ತು, ಇಂಥ ವಾತಾವರಣದಲ್ಲಿ ನಾನು ಹುಟ್ಟಬಾರ್ದಾಗಿತ್ತು, ಇಂಥ ತಂದೆ ತಾಯಿಗಳು ನನಗೆ ಸಿಕ್ಕಬಾರ್ದಾಗಿತ್ತು, ಇಂಥ ಅಣ್ಣತಮ್ಮದ ನನಗೆ ಬರಬಾರ್ದಾಗಿತ್ತು ಅಂತ ಹೇಳಿ ಪ್ರಾರಂಭದಲ್ಲೇ ನಾವು ಗೊಣಗುಟ್ಟಕ್ಕೆ ಪ್ರಾರಂಭ ಮಾಡಿದರೆ ಸಮಸ್ಯೆಗಳು ಹೆಚ್ಚುತ್ತಾ ಕಡಿಮೆ ಆಗುತ್ತಾ? ಸಮಸ್ಯೆಗಳು ಹೆಚ್ಚುತ್ತೆ. ಹೆಚ್ಚು ಮಾಡ್ಕೊಳ್ಳೋರು ಯಾರು, ಕಡಿಮೆ ಮಾಡ್ಕೊಳ್ಳೋರು ಯಾರು? ನಾವೇ. ಈ ಕಡೆ ಸ್ವಲ್ಪ ಗಮನ ಹರಿಸಿದಾಗ ಎಲ್ಲಿ ಹುಟ್ಟಿದೀವೋ ಎಲ್ಲಿ ಸೇರಿದೀವೋ ಅದೇ ಒಂದು ಪವಿತ್ರವಾದ ಕ್ಷೇತ್ರ. ನಮ್ಮ ಬೆಳವಣಿಗೆಗೆ ಈಶ್ವರ ಯೋಜನೆಯಲ್ಲಿ ನಮಗೆ ಸಿಕ್ಕಿರತಕ್ಕಂತಹ ಒಂದು ಬಹಳ ಉತ್ತಮವಾಗಿರತಕ್ಕಂತಹ ನೆಲೆ ಇದು. ಮೊಟ್ಟ ಮೊದಲನೇದಾಗಿ ಕುಟುಂಬ ಜೀವನದ ಜೀವನಗಳಲ್ಲಿ ನಾವು ಬಿತ್ತಬೇಕು, ನಾವು ಹಾಗೆ ಇರಬೇಕು. ಇಂತಹ ಕುಟುಂಬದಲ್ಲಿ ನಾಲ್ಕಾರು ಜನ ಸೇರ್ತಕ್ಕಂಥ ಈ ಸ್ಥಿತಿಯಲ್ಲಿ ಸಮಸ್ಯೆಗಳಿಗೆ ಮೂಲ ಕಾರಣವಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋದರೆ ಕುಟುಂಬದ ಸನ್ನಿವೇಶ ಮತ್ತು ಅಲ್ಲಿಯ ಸಂಬಂಧಗಳನ್ನು ನಾವು ಗುರುತಿಸ್ಬೇಕಾಗತ್ತೆ. ಸಾಮಾನ್ಯವಾಗಿ ಸಂಬಂಧಗಳನ್ನು ನಾವು ದೂರ ಮಾಡ್ಕೊಳ್ಳೋದ್ರ ಕಡೆ ಗಮನ ಹರಿಸ್ತೀವಿ ವಿನಃ ಸಂಬಂಧಗಳನ್ನ ಹೆಚ್ಚು ಮಾಡ್ಕೊಳ್ಳೋದ್ರ ಕಡೆ, ಕಾಂಟ್ಯಾಕ್ಟ್ ಹೆಚ್ಚಿಸ್ಕೊಳ್ಳೋದ್ರ ಕಡೆ ಈಗಿನ ಸಮಾಜ ಆ ರೀತಿ ಇಲ್ಲ. ಕಾರಣ, ಮೊದಲೆಲ್ಲ ಇದ್ದಿದ್ದ ಕುಟುಂಬಗಳು 20 ಜನ 25 ಜನ ಇದ್ದರು, ಎಷ್ಟೋ ಹಾಯಾಗಿದ್ರು, ಅವ್ರ ಕೆಲಸ ಕಾರ್ಯಗಳು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ರು, ಎಲ್ಲರ ಬೆಳವಣಿಗೆನೂ ಆಗ್ತಾ ಇತ್ತು. ಒಂದು ರೀತಿಯಾಗಿರ್ತಕ್ಕಂಥ ಆದರ್ಶ ಕುಟುಂಬಗಳನ್ನು ನಾವು ನೋಡ್ತಾ ಇದ್ವಿ. ಇವತ್ತು ಸಂಖ್ಯೆ ಕಡಿಮೆಯಾಗಿ ಕೇವಲ 2, 3, 4 ಜನ ಇರತಕ್ಕಂಥ ಕುಟುಂಬಗಳಲ್ಲೂ ಸಹ ಹೇಗಿರುತ್ತೆ ಸಂಸಾರಗಳು ಅಂತ ಹೇಳಿದರೆ 36, 63 ಅಲ್ಲ. ಇದಕ್ಕೆ ಕಾರಣ ಏನು? ನಮ್ಮಲ್ಲಿ ಆ ಸಂಬಂಧಗಳನ್ನು ಗುರುತಿಸಿ ಹೊಂದಾಣಿಕೆಯನ್ನು ಬಾಳ್ತಕ್ಕಂಥದ್ದೇ ದೊಡ್ಡ ಕೊರತೆ. ಇದು ಅತ್ಯಂತ ಪ್ರಮುಖವಾಗಿರತಕ್ಕಂಥ ಸಮಸ್ಯೆ. ಕುಟುಂಬ ಜೀವನದಲ್ಲಿ ನಮ್ಮನ್ನು ಸಾಕಷ್ಟು ಹೆದರಿಸಿ ನಮ್ಮನ್ನು ಉದ್ಧಾರವಾಗಿ ಬಿಡ್ತಲೇ ಇರತಕ್ಕಂಥ ಸಮಸ್ಯೆ ಅಂತ ಹೇಳಿದರೆ ಹೊಂದಾಣಿಕೆಯ ಬದುಕು ನಮ್ದಾಗಿಲ್ಲ. ಈ ವಿಷಯ ನಾವು ತಿಳ್ಕೊಂಡಿದ್ದೆ ಆದರೆ, ಹೊಂದಾಣಿಕೆ ಅಂತಕ್ಕಂಥದ್ದು ನಾವು ಹೆಚ್ಚಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದರೆ ಆ ಕುಟುಂಬ ಬಹಳ ಉನ್ನತ ಮಟ್ಟಕ್ಕೆ ಬೆಳೆಯುತ್ತೆ, ಮೇಲ್ಪಂಕ್ತಿಯಾಗಿ ನಡೆಯುತ್ತೆ. ಜೊತೆಗೆ ವಿಶೇಷವಾಗಿ ಅದೃಶ್ಯ ಶಕ್ತಿಗಳು, ಸತ್ಸ್ಪಂದನಗಳು ಆ ಕುಟುಂಬದಿಂದ ಹೊರಹೊಮ್ಮುತ್ತೆ. ಈ ಒಂದು ಉದ್ದೇಶದಿಂದಲೇ ಈಶ್ವರನ ಯೋಜನೆಯಲ್ಲಿ ಕುಟುಂಬಕ್ಕೆ ಹೆಚ್ಚಿನ ಪಾತ್ರವನ್ನು ಕೊಟ್ಟು ಅದು ಸರಿಯಾಗಿ ಸಕ್ರಮವಾಗಿ ಸಾಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಋಷಿ ಮುನಿಗಳು ಷೋಡಶ ಸಂಸ್ಕಾರಗಳಲ್ಲಿ ವಿವಾಹ ಸಂಸ್ಕಾರವನ್ನು ಸಹ ಸೇರಿಸಿದ್ದಾರೆ. ವಿವಾಹ ಅಂತಕ್ಕಂಥದ್ದು ಪತಿ ಪತ್ನಿಯರು ಅಗ್ನಿಸಾಕ್ಷಿಯಾಗಿ ಕೆಲವು ಪ್ರಮಾಣ ವಚನಗಳನ್ನು ಸ್ವೀಕರಿಸಿ ಧರ್ಮಕ್ಕನುಗುಣವಾಗಿ ಬಾಳ್ತೀವಿ ಅಂತ ಕಂಕಣಬದ್ಧರಾಗಿ ಗೃಹಸ್ಥಾಶ್ರಮವನ್ನು ಪ್ರವೇಶಿಸ್ತಕ್ಕಂತಹ ಪತಿ ಪತ್ನಿಯರ ಸಂಬಂಧ ಬಹಳ ಮುಖ್ಯ. ಪತಿ ಪತ್ನಿಯರ ಸಂಬಂಧದಲ್ಲಿ ಅವರು ತಿಳ್ಕೋಬೇಕಾಗಿರತಕ್ಕಂಥ ಮುಖ್ಯ ವಿಷಯ, ಒಬ್ಬರಿಂದ ಒಬ್ಬರು ಕಲಿಯೋದಕ್ಕೋಸ್ಕರ ಸೇರಿದೀವಿ, ಒಬ್ಬರಿಂದ ಒಬ್ಬರು ಭೋಗಗಳನ್ನು ಅನುಭವಿಸೋದಕ್ಕೆ ಮಾತ್ರವೇ ನಾವು ಸೇರಿಲ್ಲ, ಅದರ ಜೊತೆಯಲ್ಲೇ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಒಂದು ಕಡೆ ಸೇರಿದೀವಿ ಅಂತಕ್ಕಂಥ ಭಾವನೆ ಮೂಡಿದರೆ ಆ ವಿವಾಹ ನಂತರ ಆ ಕುಟುಂಬದಲ್ಲಿ ದುಃಖಮಯವಾದ ವಾತಾವರಣ ಬರಬಹುದು, ಸುಖಮಯವಾಗಿರ್ತಕ್ಕಂಥ ಸ್ಥಿತಿ ಬರಬಹುದು. ಆದರೆ ಎರಡನ್ನೂ ಸಹ ಯಾತಕ್ಕೋಸ್ಕರ ಬಳಸ್ಕೊಳ್ತೀವಿ?
ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಬಳಸ್ಕೊಳ್ತೀವಿ. ಪತಿಯಾಗಿರ್ತಕ್ಕಂಥವನು ಪತ್ನಿಯಿಂದ ಕಲಿಬೇಕಾದ್ದು ಇದೆ, ಪತ್ನಿ ಆಗಿರ್ತಕ್ಕಂಥವಳು ಪತಿಯಿಂದ ಕಲಿಬೇಕಾದ್ದು ಇದೆ, ಆ ಮಾತಾಪಿತೃಗಳ ಮಕ್ಕಳಿಂದಲೂ ಕಲಿಬೇಕಾದ್ದಿದೆ, ಮಕ್ಕಳ ಮಾತಾಪಿತೃಗಳಿಂದಲೂ ಕಲಿಬೇಕಾಗಿದ್ದೆ. ಹೀಗೆ ನಾವು ಥಿಯಾಸಫಿಯ ಬೆಳಕನ್ನ, ಅಂದರೆ ಥಿಯಾಸಫಿಯನ್ನ ಜೀವನದಲ್ಲಿ ಅನ್ವಯ ಮಾಡ್ಕೊಳ್ಳೋದಕ್ಕೆ ಹೊರಟ್ರೆ, ಸಾರ್ವತ್ರಿಕ ಸೋದರ ಭಾವದ ತತ್ವವನ್ನು ಒಪ್ಕೊಂಡಿರ್ತಕ್ಕಂಥ ನಾವು ಕುಟುಂಬದ ಸದಸ್ಯರಲ್ಲಿ ಮೊದಲು ಅದನ್ನ ಪ್ರಾರಂಭ ಮಾಡ್ತೀವಿ. ಅಲ್ಲಿ ಅದನ್ನ ಅನುಭವಿಸೋದಕ್ಕೋಸ್ಕರ ವ್ಯವಸ್ಥೆ ಮಾಡ್ಕೊಳ್ತೀವಿ. ಅಂಥ ಅನುಭವದಲ್ಲಿ, ಅಂಥ ಸಂಬಂಧದಲ್ಲಿ ನಮ್ಮ ಬೆಳವಣಿಗೆ ಸಾಕಷ್ಟಾಗುತ್ತೆ. ಅದರಿಂದ ಕುಟುಂಬ ಯಾವ ರೀತಿಲಾದರೂ ದುಃಖಮಯವಾಗಿರಲಿ ಸುಖಮಯವಾಗಿರಲಿ, ಅದರಿಂದ ಬೆಳವಣಿಗೆ ಅಂತೂ ಗ್ಯಾರಂಟಿ ಆಗೋದಕ್ಕೆ ಸಾಧ್ಯ. ಮೊದಲು ಬರಬೇಕಾದ್ದು ಸಂಬಂಧಗಳನ್ನು ಗುರುತಿಸ್ತಕ್ಕಂಥದ್ದು. ಪತಿಯಲ್ಲಿ ಕೆಲವು ದೋಷಗಳಿರುತ್ತೆ, ಒಳ್ಳೆಯವೂ ಇರುತ್ತೆ, ಹಾಗೆ ಪತ್ನಿಯಲ್ಲಿಯೂ ಇರುತ್ತೆ. ಇವನ್ನ ಒಬ್ರಿಗೊಬ್ಬರು ಅರ್ಥೈಸ್ಕೊಳ್ಳೋದ್ರಿಂದ ಅದಕ್ಕೆ ಅನುಗುಣವಾಗಿರತಕ್ಕಂಥ ವಾತಾವರಣವನ್ನ ಇವರು ಅವ್ರ ದೃಷ್ಟಿಯಿಂದಲೂ ಅವರು ಇವ್ರ ದೃಷ್ಟಿಯಿಂದಲೂ ಸ್ವಲ್ಪ ಸಹ ಬೇಸರ ಪಟ್ಕೊಳ್ಳದನೆ ಅದನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕು ಅಂತಕ್ಕಂಥ ಚಿಂತನೆ ನಡೆಸಿದ್ದೆ ಆದರೆ ಆ ಕುಟುಂಬ ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯ. ಎಂತಹ ಸಮಸ್ಯೆಗಳು ಬಂದು ಮುತ್ತಿದ್ರು, ಎಂತಹ ಗಾಢವಾಗಿರ್ತಕ್ಕಂಥ ವಿಷಯಗಳು ಬಂದು ನಮ್ಮನ್ನು ಅಪ್ಪಳಿಸ್ತಕ್ಕಂಥ ಸ್ಥಿತಿ ಬಂದರೂ ಸಹ ನಾವು ಹೆದರಬೇಕಾಗಿಲ್ಲ, ಹೆದರೋದು ಇಲ್ಲ. ಥಿಯಾಸಫಿ ತತ್ವ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಇನ್ನೂ ಹೆಚ್ಚು ಹೆಚ್ಚು ಸಮಸ್ಯೆಗಳು ಬರಲಿ ಅಂತಲೇ ಅವನು ಕೋರ್ತಾನೆ. ಡಾಕ್ಟರ್ ಬೆಸೆಂಟ್ರ ಉದಾಹರಣೆ ನೋಡೋದಾದರೆ, ಅವರು ಪುನಃ ನಾನು ಹುಟ್ಟೋದಾದರೆ ಭಾರತದಲ್ಲೇ ಹುಟ್ಟೋಣ, ಕಷ್ಟಗಳ ಮಧ್ಯೆನೇ ಹುಟ್ಟೋಣ, ಸಮಸ್ಯೆಗಳ ಸುಳಿಯಲ್ಲೇ ನಾನು ಸೇರ್ಕೊಳ್ಳೋಣ ಅಂತ ಅಭಿಪ್ರಾಯ ಪಡ್ತಾರೆ. ಕಾರಣ, ಅದರ ಮಹತ್ವ ಅವರಿಗೆ ಗೊತ್ತಾಗಿದೆ. ಆದರೆ ನಮಗೆ ಆ ಮಹತ್ವ ತಿಳಿದಲೇ ಇರೋದ್ರಿಂದ ಸಮಸ್ಯೆಗಳು ಬಂದ ತಕ್ಷಣ ಅದನ್ನು ನಾವೇನು ಮಾಡ್ತೀವಿ? ತಪ್ಪಿಸ್ಕೊಳ್ಳೋಕೆ ಹೋಗ್ತೀವಿ. ತಪ್ಪಿಸ್ಕೊಳ್ಳೋಕೆ ಹೋಗೋದೇ ಮೊದಲನೇ ದಡ್ಡತನ. ಏಕೆಂದರೆ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಸಮಸ್ಯೆ ಬಂದಿಲ್ಲ, ಅದು ಆ ಸಮಸ್ಯೆ ನಮ್ಮನ್ನು ತಿದ್ದದಕ್ಕೆ ಬಂದಿದೆ. ಸಮಸ್ಯೆ ಪ್ರಾರಂಭ ಆಗೋದು ಅಜ್ಞಾನದಿಂದ. ಆ ಅಜ್ಞಾನವೇ ಸಮಸ್ಯೆಯನ್ನು ಪರಿಹಾರ ಸರಿಯಾದ ರೀತಿ ನಾವು ಮಾಡೋದಕ್ಕೆ ಹೋದರೆ ಅಜ್ಞಾನ ನಿವಾರಣೆ ಆಗುತ್ತೆ. ನೋಡಿ, ಅಜ್ಞಾನದಿಂದಲೇ ಸಮಸ್ಯೆ ಹುಟ್ಟುತ್ತೆ, ಆ ಸಮಸ್ಯೆ ನಿವಾರಣೆ ಆಗಿ ಅಜ್ಞಾನ ನಮ್ಮಿಂದ ತೊಲಗಿ ಹೋಗುತ್ತೆ. ಒಂದಕ್ಕೊಂದು ಸಂಬಂಧ. ಅಂದಮೇಲೆ ಸಮಸ್ಯೆಗಳನ್ನ ಸ್ವಾಗತಿಸ್ತೀರೋ ಅಥವಾ ಅದನ್ನ ದ್ವೇಷದಿಂದ ಕಾಣ್ತೀರೋ?
ಇಂತಹ ಸಂದರ್ಭದಲ್ಲಿ ಥಿಯಾಸಫಿಯನ್ನು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ನಿಜವಾಗಿ ಹೊರಟಿದ್ದೆ ಆದರೆ ಬಹುಬೇಗ ನಾವು ಪರಿಹಾರ ಕಂಡುಕೊಳ್ಳೋದಕ್ಕೆ ಸಾಧ್ಯ. ಈ ರೀತಿಯ ಸಮಸ್ಯೆಗಳನ್ನು ನಾವು ಬಂದಾಗ ದೂರದಲ್ಲೇ ಡಾಕ್ಟರ್ ಬೆಸೆಂಟ್ ಹೇಳ್ತಾರೆ, ಎಲ್ಲ ಸಮಸ್ಯೆಗಳ ಪರಿಹಾರವು ಅದರ ಗರ್ಭದಲ್ಲೇ ಕೂತಿದೆ ಅಂತಾರೆ. ಸಮಸ್ಯೆಗಳ ಪರಿಹಾರ ಎಲ್ಲಿದೆ? ಅದರ ಗರ್ಭದಲ್ಲೇ ಇದೆ ಅಂತಾರೆ. ಯಾವಾಗ ಅದು ನಮಗೆ ಅರಿವಾಗುತ್ತೆ? ಗೊಣಗುಟ್ಟದಲೇ, ಅದನ್ನು ದೂರದಲ್ಲೇ, ಯಾಕಪ್ಪ ಬಂತು ಅಂತ ಪರದಾಡದಲೇ, ಯಾರೋ ಸಿಗದೆ ಯಾರ ಮೇಲೂ ದೂರ ಹಾಕ್ಬಿಡ್ತೀವಿ ನಾವು. ಮನೇಲಿರೋರನ್ನ ಕಾರಣ ಮಾಡ್ತೀವಿ, ಅವರಿಂದ ಹಾಗಾಯ್ತು, ಇವರಿಂದ ಹಾಗಾಯ್ತು, ಅವ್ರ ಸಮಸ್ಯೆ ತಂದು ಹಾಕಿದ್ರು, ನಾವು ಹಾಯಾಗಿದ್ವಿ, ಪಕ್ಕದಲ್ಲಿ ಆ ಮನೆಯವ್ರು ಬಂದು ಸೇರ್ಕೊಂಡ್ರು, ಎಲ್ಲೆಲ್ಲದ ಕಿರುಕುಳ ಶುರುವಾಯಿತು, ನನಗೆ ನೆಮ್ಮದಿನೇ ಇಲ್ಲ. ಯಾರು ಈ ಸೃಷ್ಟಿ ಮಾಡ್ಕೊಂಡಿದ್ದ ಸಮಸ್ಯೆನ ಪಕ್ಕದ ಮನೆಗೆ ಬಂದವರ ಅಥವಾ ನಾವು? ಅಜ್ಞಾನದಿಂದ ಸಮಸ್ಯೆಗಳನ್ನು ನಾವು ಹೆಚ್ಚಿಸ್ಕೊಂಡಿದ್ದೀವಿ. ಅಜ್ಞಶ್ಚ ಅಶ್ರದ್ಧದಾನಶ್ಚ ಸಂಶಯಾತ್ಮ ವಿನಶ್ಯತಿ. ಗೀತೆ ಕೊಡ್ತಕ್ಕಂಥ ಒಂದು ಪ್ರಮುಖವಾದ ಬೋಧೆ. ನಮ್ಮ ನಾಶಕ್ಕೆ, ನಮ್ಮ ವಿನಾಶಕ್ಕೆ, ನಮ್ಮ ಸಮಸ್ಯೆಗಳ ಹೆಚ್ಚೋದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ ಮೂರು ಅಂಶಗಳನ್ನು ಅಲ್ಲಿ ಹೇಳುತ್ತೆ. ಅಶ್ರದ್ಧೆ, ಅಜ್ಞಾನ, ಸಂಶಯ ಪ್ರವೃತ್ತಿ ಅಂತ ಹೇಳಿ. ಈ ಮೂರನ್ನ ಥಿಯಾಸಫಿ ಬೆಳಕಿನಲ್ಲಿ ನಾವು ನೋಡಿದ್ದೆ ಆದರೆ ಈ ಮೂರೂ ಸಹ ನಮ್ಮಲ್ಲಿ ಇರಬೇಕಾಗಿರ್ತಕ್ಕಂಥ ಗುಣಗಳಲ್ಲ. ಇದಕ್ಕೆ ವಿರೋಧವಾಗಿರ್ತಕ್ಕಂಥ ಸದ್ಗುಣವನ್ನು ಬೆಳೆಸ್ಕೊಳ್ಳೋದ್ರ ಕಡೆ ನಾವು ಗಮನ ಹರಿಸಿದ್ದೆ ಆದರೆ ಜ್ಞಾನದ ಬೆಳಕಿನಲ್ಲಿ ನಮ್ಮ ಸಮಸ್ಯೆಗಳು ಬಹಳ ಸುಲಭವಾಗಿ ಪರಿಹಾರ ಆಗ್ತವೆ. ಪತಿ ಪತ್ನಿಯರಾಗಿರ್ತಕ್ಕಂಥವರು, ಆ ಒಂದು ಗೃಹದ ಯಜಮಾನಿಕೆಯನ್ನು ನಡೆಸ್ತಕ್ಕಂಥವರು, ಆ ಜೀವನಗಳಲ್ಲಿ ಎಂತಹ ಒಂದು ಪರಸ್ಪರ ಒಡಂಬಡಿಕೆಯನ್ನು ತರ್ತಕ್ಕಂಥ ರೀತಿಯಲ್ಲಿ ಚಿಂತನೆ ನಡೆಸಬೇಕು. ಆ ರೀತಿ ಚಿಂತನೆ ನಡೆಸಬೇಕಾದ್ರೆ ಪ್ರತಿಯೊಂದು ಕುಟುಂಬದವರು ಸಹ ಒಂದು ಸಮಯದಲ್ಲಾದರೂ ಒಂದು ಕಡೆ ಸೇರಬೇಕು. ಈಗ ಒಂದು ಕಡೆ ಸೇರ್ತಕ್ಕಂಥ ಮನೋಭಾವ ಇಲ್ಲ. ಇವತ್ತು ಸಮಾಜ ಎಷ್ಟರ ಮಟ್ಟಿಗೆ ನಮ್ಮನ್ನ ಪಾಠ ಕಲಿಸ್ತಕ್ಕಂಥ ರೀತಿಯಲ್ಲಿ ಈಗಿನ ವಾತಾವರಣ, ಆದ್ರೆ ನಾವು ಪಾಠ ಕಲಿತಾ ಇಲ್ಲ. ಏನ್ ಪಾಠ ಕಲಿಸುತ್ತೆ? ತಾಮಸ ಗುಣದಲ್ಲೇ ನಿರತನಾಗಿದ್ದಂತಹ ಸೋಮಾರಿ ಸ್ವಭಾವನ್ನ ತ್ಯಾಜ್ಯ ಮಾಡಲಿ ಅಂತಕ್ಕಂಥ ಉದ್ದೇಶದಿಂದ ರಾಜಸ ಸ್ವಭಾವನ ನಮ್ಮಲ್ಲಿ ಬಿತ್ತಿ, ರಾಜಸ ಸ್ವಭಾವಕ್ಕನುಗುಣವಾಗಿರ್ತಕ್ಕಂಥ ಚರ್ಯೆ ಅಥವಾ ನಡವಳಿಕೆ ನಮ್ಮಲ್ಲಿ ಮೂಡಿ, ಹಗಲಿರುಳು ಸಹ ದುಡಿಬೇಕು ದುಡಿಬೇಕು, ಹಣ ಮಾಡಬೇಕು ಹಣ ಮಾಡಬೇಕು ಅಂತ ಹೇಳಿ ಎಷ್ಟು ಚಟುವಟಿಕೆಯಿಂದ ಕೆಲಸ ಮಾಡ್ತಾ ಇದೆ. ಇವತ್ತು ಕಾಣ್ತಾ ಇದೀವಿ ಆ ಚಿತ್ರವನ್ನು. ಹಣಕ್ಕೇನು ಕೊರತೆ ಇಲ್ಲ, ದಂಡಿಯಾಗಿ ಹಣ ಸಿಗುತ್ತೆ, ಆದರೆ ಸಮಸ್ಯೆ ಎಲ್ಲಿದೆ? ಹಣವನ್ನು ಅನುಭವಿಸೋದಕ್ಕೂ ಅವನಿಗೆ ವ್ಯವಧಾನ ಇಲ್ಲ. ಹಗಲಿರುಳು ದುಡಿಬೇಕು ಅಂತಕ್ಕಂಥ ಗೋಜಿಗೆ ಸಿಕ್ಕಾಕೊಂಡಿರ್ತಕ್ಕಂಥ ವ್ಯಕ್ತಿಗಳು, ಅದರ ಮನೆಯಲ್ಲೆಲ್ಲರೂ ದುಡಿಬೇಕು, ಇಲ್ಲದೆ ನಾವು ಜೀವನ ನಿರ್ವಹಣೆ ಮಾಡೋಕ್ಕಾಗಲ್ಲ ಅಂತಕ್ಕಂಥ ತಪ್ಪು ಕಲ್ಪನೆ ನಮ್ಮನ್ನ ರಾಜಸ ಸ್ವಭಾವದಲ್ಲಿ ಸಾಕಷ್ಟು ಸೆಣಸಾಡ್ತಾ ಇದೆ. ಈ ಸೆಣಸಾಡ್ತಾ ಇರ್ತಕ್ಕಂಥದ್ರಲ್ಲೂ ಸಹ ಒಂದು ಹಿನ್ನೆಲೆ ಇದೆ. ಈ ಸಮಸ್ಯೆಯೂ ಸಹ ನಮ್ಮನ್ನು ಬೆಳವಣಿಗೆಗೋಸ್ಕರವೇ ಬಂದಿದ್ದೀವಿ. ಏಕೆ ಇಂಥ ಸಮಸ್ಯೆಯಲ್ಲಿ ಸಿಕ್ಕ ಹಾಕ್ಕೊಂಡು ಪರದಾಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಚಿಂತನಶೀಲನಾದರೆ ಇಷ್ಟು ಹಣದ ಅವಶ್ಯಕತೆ ಇದೆಯೇ, ಇಷ್ಟು ಕಾಲ ನಾನು ದುಡಿಬೇಕಾಗಿದೆಯೇ, ನನ್ನ ಕಾಲವನ್ನೆಲ್ಲ ಬರೀ ಪ್ರಾಪಂಚಿಕ ವಿಷಯಗಳಿಗೆ ತೊಡಗಿಸಿ ನಾನು ಪರದಾಡಬೇಕಾಗಿದೆಯೇ ಅಂತಕ್ಕಂಥ ಭಾವನೆ ಪ್ರಶ್ನೆ ಹುಟ್ಟೋದಕ್ಕೋಸ್ಕರ ಇವತ್ತಿನ ಚಿತ್ರ. ಅದನ್ನಂತ ಚಿಂತನೆ ನಾವು ಮಾಡೋದಕ್ಕೆ ಹೊರಟ್ರೆ ಅವಾಗ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಜೀವನಕ್ಕೆ ಅವರು ಯೋಚನೆ ಮಾಡ್ತಾನೆ. ಹಣಕ್ಕೆ ಎಷ್ಟು ಬೆಲೆ ಕೊಡಬೇಕು, ಸಮಯಕ್ಕೆ ಏನು ಬೆಲೆ ಕೊಡಬೇಕು, ತನ್ನ ಶ್ರಮವನ್ನು ಹೇಗೆ ಪೋಲು ಮಾಡಬಾರ್ದು ಅಂತ ಅರ್ಥ ಮಾಡ್ಕೊಳ್ತಾನೋ ಆವಾಗ ಸಾತ್ವಿಕ ಸ್ಥಿತಿಗೆ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಈಶ್ವರನ ಯೋಜನೆಯಲ್ಲಿ ಪ್ರತಿಯೊಂದಕ್ಕೂ ತನ್ನದೇ ಆಗಿರತಕ್ಕಂಥ ಸ್ಥಾನಮಾನ ಇದೆ. ಅದನ್ನು ಗುರುತಿಸಿದಾಗ ಇಂಥ ವಾತಾವರಣವೂ ಸಹ ಒಂದು ಪೆಡಂಭೂತವಾಗಿರ್ತಕ್ಕಂಥ ಸಮಸ್ಯೆಯೂ ಸಹ ನಾವು ಬಹಳ ಸುಲಭವಾಗಿ ಪರಿಹಾರ ಮಾಡ್ಕೋಬಹುದು. ಅದರ ಮನೆಯ ವ್ಯವಸ್ಥೆಯಲ್ಲಿ ಯಜಮಾನನಾಗಿರ್ತಕ್ಕಂಥವನು ಪ್ರತಿನಿತ್ಯದ ಜೀವಿತದಲ್ಲಿ ಒಂದಲ್ಲ ಒಂದು ಸಮಯದಲ್ಲಿ ಒಟ್ಟಿಗೆ ಕೂಡತಕ್ಕಂಥ ಅಭ್ಯಾಸ ಮಾಡಬೇಕು. ಒಂದು 15 ನಿಮಿಷವೋ ಅರ್ಧ ಗಂಟೆನೋ, ಈಗಿನ ವಾತಾವರಣ ಗೊತ್ತಿದೆಯಲ್ಲ, ಒಬ್ಬರು ಸೇರ್ತಕ್ಕಂಥ ಸ್ಥಿತಿನೇ ಇಲ್ಲ. ಇವನು ಯಾವಾಗಲೂ ಬರ್ತಾನೆ, ಅವನು ಯಾವಾಗಲೂ ಬರ್ತಾನೆ, ಅವನೇನೋ ಮಾಡ್ತಾನೆ, ಇವನು ಯಾವಾಗಲೂ ಊಟ ಮಾಡ್ತಾನೆ. ಆ ಒಂದು ಕಡೆ ಕೂತು ಮಾಡ್ತಕ್ಕಂಥ ಸ್ಥಿತಿಯೇ ಇವತ್ತಿಲ್ಲ ಕುಟುಂಬಗಳಲ್ಲಿ. ಇದಕ್ಕೆ ಮೊದಲು ಗಮನ ಕೊಟ್ಟಿದ್ದೆ ಆದರೆ ಯಾವಾಗಾದ್ರೂ ಒಂದು ಸಮಯ ಹೊಂಚಿಕೊಂಡು ಒಂದು ಕೇವಲ ಅರ್ಧ ಗಂಟೆ ಕೂತ್ಕೊಂಡು ಒಬ್ರಿಗೊಬ್ಬರು ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ ನಮ್ಮ ಸಮಸ್ಯೆಗಳೇನು, ಜೀವನದಲ್ಲಿ ಕುಟುಂಬದಲ್ಲಿ ಎಂತೆಂಥ ಸಮಸ್ಯೆಗಳು ಬರಬಹುದು, ಹೇಗೆ ಪರಿಹಾರ ಮಾಡ್ಕೋಬಹುದು ಅಂಥೇಳಿ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಸ್ವತಂತ್ರವಾಗಿ ಮುಕ್ತವಾಗಿ ಬೆಳೆಯತಕ್ಕಂಥ ಸ್ಥಿತಿ ನಾವು ಅವಕಾಶ ಮಾಡಿಕೊಟ್ರೆ ನಮಗೆ ಸಮಸ್ಯೆಗಳೇ ಹುಟ್ಟೋದಿಲ್ಲ. ಸಮಸ್ಯೆಗಳಿಗೆ ಮೂಲ ಈ ಚಿಂತನೆಯ ಕೊರತೆ. ಆ ಚಿಂತನೆಗೆ ಸೇರಿದಂತಹ ಸಂದರ್ಭದಲ್ಲಿ ಪ್ರೀತಿ ವಿಶ್ವಾಸಗಳನ್ನು ಸಾಕಷ್ಟು ಹರಿಸೋದಕ್ಕೆ ಸಾಧ್ಯ ಆಗುತ್ತೆ ಆ ಮನೆಯ ಮಾಲೀಕರು ಅಥವಾ ಯಜಮಾನ.
JK ಅವರು ಒಂದು ಕಡೆ ಹೇಳ್ತಾರೆ, ಇವತ್ತು ನಮ್ಮ ಮಕ್ಕಳಿಗೆ ಕುಟುಂಬದಲ್ಲಾಗಲಿ, ಶಿಕ್ಷಣ ಕ್ಷೇತ್ರದಲ್ಲಾಗಲಿ, ಸಮಾಜದಲ್ಲಾಗಲಿ ಎಂಥ ವಾತಾವರಣ ಸಿಗ್ತಾ ಇದೆ ಅಂತ ಹೇಳಿದರೆ ಸಾಕಷ್ಟು ಹೆದರಿಸ್ತಕ್ಕಂತಹ ವಾತಾವರಣವಿದೆ. ಕಾರಣ ಪ್ರೀತಿ ವಿಶ್ವಾಸಗಳ ಕೊರತೆ ಮತ್ತು ಸ್ವತಂತ್ರವಾಗಿ ಸಮಗ್ರವಾಗಿ ಬೆಳೆಸ್ತಕ್ಕಂಥ ಯೋಜನೆ ನಾವ್ಯಾರೂ ಹಾಕಿಲ್ಲ. ಸ್ವತಂತ್ರವಾಗಿ ಸಮಗ್ರವಾಗಿ ಬೆಳೆಸಬೇಕು ಅಂತ ಹೇಳೋದಾದರೆ ಮಕ್ಕಳನ್ನ ಸರಿಯಾದ ರೀತಿಯಲ್ಲಿ ಸುಸಂಸ್ಕೃತರನ್ನಾಗಿ ಮಾಡಬೇಕು ಅಂತಕ್ಕಂಥ ಚಿಂತನಶೀಲ ಒಬ್ಬ ಯಜಮಾನ ಏನು ಮಾಡ್ತಾನೆ? ಅವನಿಗೆ ಸ್ವತಂತ್ರವನ್ನು ಕೊಡ್ತಾನೆ, ಅವನ ಅಭಿಪ್ರಾಯವನ್ನು ಸ್ವೀಕರಿಸ್ತಾನೆ, ಅವನು ಕೊಡ್ತಕ್ಕಂಥ ಅಭಿಪ್ರಾಯಕ್ಕೆ ಮನ್ನಣೆ ಕೊಟ್ಟು ಅದನ್ನು ಚಿಂತನೆ ಮಾಡ್ತಾನೆ. ಹೀಗೆ ಒಂದು ಕಡೆ ನಾವು ಸೇರಿದಾಗ ಕುಟುಂಬದವರು ಅವರವರ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹೇಳೋದಕ್ಕೋಸ್ಕರ ಅವಕಾಶ ಮಾಡಿಕೊಟ್ಟು ಆ ಅಭಿಪ್ರಾಯಗಳನ್ನು ಸ್ವೀಕರಿಸ್ತಕ್ಕಂಥ ಯಜಮಾನ ಅಥವಾ ಗೋಷ್ಠಿಯಲ್ಲಿ ಒಬ್ಬ ಮುಖ್ಯಸ್ಥ ಕೊನೆಯಲ್ಲಿ ಒಂದು ಸರಿಯಾದ ತೀರ್ಮಾನಕ್ಕೆ ಬಂದು ಮಾರ್ಗದರ್ಶನ ಕೊಟ್ಟರೆ ಆ ಸ್ವತಂತ್ರಕ್ಕಿನ್ನು ಹೆಚ್ಚಿನ ಬೆಲೆನೂ ಬರುತ್ತೆ ಮತ್ತು ಸಮಗ್ರ ಚಿಂತನೆಗೂ ಸಹ ಕಾರಣವಾಗುತ್ತೆ. ಇಂಥ ಒಂದು ಕೊರತೆಯನ್ನು ನೀಗಬೇಕಾದ್ರೆ ಯಾವುದರ ಅವಶ್ಯಕತೆ ಬೇಕೀಗ? ಪ್ರೀತಿ ವಿಶ್ವಾಸಗಳ ಅವಶ್ಯಕತೆ ಬೇಕು. ಪ್ರೀತಿ ವಿಶ್ವಾಸಗಳಿಂದಲೇ ಇರೋದ್ರಿಂದ ನಾವು ಎಷ್ಟೊಂದು ತತ್ತರಿಸಿ ಹೋಗ್ತಾ ಇದ್ದೀವಿ, ಎಷ್ಟೊಂದು ಹಿಂದಕ್ಕೆ ಹೋಗಿದ್ದೀವಿ. ಇವತ್ತು ಶಿಕ್ಷಣಕ್ಕೆ ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು ನಮ್ಮ ಮಕ್ಕಳು ಬುದ್ಧಿವಂತರಾಗಬೇಕು, ಹೆಚ್ಚು ಅಂಕಗಳನ್ನು ಗಳಿಸಬೇಕು, ಹೆಚ್ಚು ಉನ್ನತ ಮಟ್ಟದ ಉದ್ಯೋಗವನ್ನು ಸಂಪಾದನೆ ಮಾಡಿ ನಮ್ಮ ಹಣವನ್ನು ಸಾಕಷ್ಟು ತಂದುಕೊಡ್ಬೇಕು ಅಂತಕ್ಕಂಥ ಯೋಜನೆಯಲ್ಲಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ ವಿನಃ ಅವನೇನೋ ಓದದೇ ಇದ್ರೂ ಚಿಂತೆ ಇಲ್ಲ, ಇತರ ಜೊತೆ ಹೇಗೆ ನಡ್ಕೋಬೇಕು, ಪ್ರೀತಿ ವಿಶ್ವಾಸಗಳನ್ನು ಹೇಗೆ ವ್ಯಕ್ತಪಡಿಸಬೇಕು, ಅವನ ಬಿಹೇವಿಯರ್ಸು ವರ್ತನೆ ನಡತೆಗಳು ಹೇಗಿರಬೇಕು ಅಂತ ಹೇಳಿ ಚಿಂತನೆ ಮಾಡ್ತಕ್ಕಂಥ ಎಷ್ಟು ಜನ ನಾವು ಇಲ್ಲಿ ಇದೀವಿ ಯೋಚನೆ ಮಾಡಿ. ಇವತ್ತು ಅದರದೇ ಕೊರತೆ. ಇದನ್ನೇ ಜೆ ಕೃಷ್ಣಮೂರ್ತಿಯವರು ಎತ್ತಿ ಹಿಡಿತಾರೆ. ನಮ್ಮ ಶಿಕ್ಷಣದಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಪ್ರೀತಿ ವಿಶ್ವಾಸ ನಂಬಿಕೆಗಳ ಒಂದು ಪರಿಸರವನ್ನ ಮಕ್ಕಳಿಗೆ ಒದಗಿಸ್ತಕ್ಕಂಥದ್ದು. ಇಂಥ ಕುಟುಂಬ ಆಗಬೇಕು. ಇಂಥ ಕುಟುಂಬದಲ್ಲಿ ಸಮಸ್ಯೆಗಳು ಬರೋದು ಅಪರೂಪ, ಬಂದರೂ ಸಹ ಬಹು ಸುಲಭವಾಗಿ ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಂತಹ ಒಂದು ಚಿತ್ರವನ್ನ ನಮ್ಮ ಕಣ್ಣು ಮುಂದೆ ಸರಿಯಾಗಿ ನಾವು ವಿಶ್ಲೇಷಣೆ ಮಾಡಬೇಕಾದ್ರೆ ಆ ತಂದೆ ತಾಯಿ ಅಥವಾ ಪತಿಪತ್ನಿಯರಾಗಿರ್ತಕ್ಕಂಥವರು ಮಕ್ಕಳ ಮೇಲೆ ಎಂಥ ಮನೋಭಾವ ಮೂಡಿರಬೇಕು. ವ್ಯತ್ಯಾಸಕ್ಕೆಲ್ಲ ಅವಕಾಶವೇ ಇರಬಾರ್ದು. ಒಂದು ಮಗುವನ್ನು ಹೆಚ್ಚು ಪ್ರೀತಿಸಿ ಮತ್ತೊಂದು ಮಗುವನ್ನು ಕಡಿಮೆ ಪ್ರೀತಿಸಿದ್ರೆ ಅದೆಂಥ ಒಂದು ಕುಟುಂಬ ಆಗುತ್ತೆ ಯೋಚನೆ ಮಾಡಿ. ಒಂದು ಕಾಳಗ ಆಗುತ್ತಲ್ಲಿ, ಎಂತಹ ಒಂದು ದುರ್ದೇಶದಲ್ಲಿ ಕಾದಿದೆ ಅಂತ ಹೇಳಿ.
ಇದು ಎಂದೆಂದಿಗೂ ಮಾಡಬಾರ್ದು. ಅದಕ್ಕೆ ಒಂದು ಉದಾಹರಣೆ ಹೇಳೋದಾದರೆ, ಒಂದು ಸಂಸಾರದಲ್ಲಿ ಇಬ್ಬರೇ ಇಬ್ಬರು ಮಕ್ಕಳು, ದೊಡ್ಡವನು ಅಣ್ಣ, ಚಿಕ್ಕವಳು ತಂಗಿ. ದೊಡ್ಡ ಮಗನಿಗೆ 10 ವರ್ಷ ಅವನಿಗೆ, ಇವಳಿನ್ನ 8 ವರ್ಷ 7 ವರ್ಷ ಇರಬಹುದು. ಆ ಕುಟುಂಬದಲ್ಲಿ ತಂದೆ ತಾಯಿಗಳು ಬರ್ತಾ ಬರ್ತಾ ಅವರಿಗೇನೋ ಒಂದು ಬೆಳವಣಿಗೆ ಆಯಿತು ಅಂತ ಹೇಳಿದರೆ ಮಕ್ಕಳ ಮೇಲೆ ತಾರತಮ್ಯದಿಂದ ನೋಡೋದಕ್ಕೆ ಪ್ರಾರಂಭ ಮಾಡಿದರು. ಅದಕ್ಕೆ ಕಾರಣನೂ ಇದೆ. ಏನು ಕಾರಣ ಅಂತ ಹೇಳಿದರೆ, ಚಿಕ್ಕ ಮಗಳು ತಂಗಿ ಬಹಳ ಚುರುಕು, ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ದು, ಹೇಳಿದ್ದನ್ನು ಬಹಳ ಬೇಗ ಗ್ರಹಿಸ್ತಕ್ಕಂಥದ್ದು. ಹೇಳ್ತಾರಲ್ಲ, ಬೆರಳು ತೋರಿಸಿರೆ ಹಸ್ತಾನೆ ನುಂಗಿದ್ರು ಅಂಥೇಳಿ, ಅಂಥ ಚೂಟಿಯಾಗಿರ್ತಕ್ಕಂತಹ ತಂಗಿ. ಆದರೆ ಅಣ್ಣ 10 ವರ್ಷ ಆಗಿದ್ರೂ ಸಹ ಇನ್ನು ಅವನ ಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಹಾಸಿಗೆ ಮೇಲೆ ಮೂತ್ರ ವಿಸರ್ಜನೆ ಮಾಡ್ಕೊಳ್ತಕ್ಕಂಥದ್ದು ತಪ್ಪಿಲ್ಲ. ಕಾರಣ ಅದಕ್ಕೆ ಕೆಲವು ಔಷಧೋಪಚಾರಗಳನ್ನು ಮಾಡಿಸಿದ್ರು, ಆದ ಪ್ರಯೋಜನ ಆಗಲಿ ಅಂತ ಕೈ ಬಿಟ್ಟರು. ಇದಕ್ಕೆ ಕಾರಣ ಏನು ಅಂತ ಹುಡುಕೊಳ್ಳೋದು ಅವ್ರಿಗೆ ಸಾಧ್ಯವಾಗಲಿಲ್ಲ. ಸಮಸ್ಯೆಗಳಿಂದ ದೂರ ಓಡಿ ಹೋಗದಲೇ ಸಮಸ್ಯೆಗಳಿಗೆ ಕಾರಣವನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ನಿಜವಾಗೂ ಪ್ರಯತ್ನ ಪಟ್ಟಿದ್ದೆ ಆದರೆ ಆ ಕಾರಣ ನಿವಾರಣೆಯಿಂದ ಮುಂದೆ ಆಗ್ತಕ್ಕಂಥ ಅನಾಹುತವೇ ತಪ್ಪಿಸಬಹುದು. ಅದಕ್ಕೆ ಈ ಘಟನೆ ನಿಮಗೆ ಸಾಕ್ಷಿ. ಹೇಗೆ ಅಂದರೆ, ಏಕೆ ಇಂತಹ ಒಂದು ಸ್ಥಿತಿ ಅವನಲ್ಲಿತ್ತು ಅಂತ ಹೇಳಿದ್ರೆ, ಬಹಳ ಚಿಕ್ಕ ವಯಸ್ಸಿನಲ್ಲಿ, ಇನ್ನೂ 5-6 ವರ್ಷದ ವಯಸ್ಸಿನಿಂದಲೇ ಈ ಚೂಟಿಯಾಗಿದ್ದಂತಹ ತಂಗಿ ಮೇಲೆ ಹೆಚ್ಚಿನ ಪ್ರೀತಿಯನ್ನು ವರ್ಷಿಸ್ತಾ ತಂದೆ ತಾಯಿಗಳು ಆ ಮಗನಾಗಿರ್ತಕ್ಕಂಥವನ ಮೇಲೆ ಸ್ವಲ್ಪ ಅಸಡ್ಡೆ ಮನೋಭಾವ ಅವ್ರ ಮನಸ್ಸಿನಲ್ಲಿ ಮೂಡ್ತು. ಯಾವಾಗ ಅಸಡ್ಡೆ ಮನೋಭಾವ ಬಂತೋ ಅವನಿಗೆ ಗಮನ ಕೊಡ್ತಕ್ಕಂಥದ್ದಾಗಲಿ, ಅವನ ಮೇಲೆ ಹೆಚ್ಚಿನ ಪ್ರೀತಿ ವರ್ಷೋದಾಗಲಿ ಕಡಿಮೆ ಆಗ್ತಾ ಬಂತು. ಇದು ಆ ಮಗನಿಗೆ ಗೊತ್ತಾಗದೆ ಹೋದರೂ ಸಹ ಪರೋಕ್ಷವಾಗಿ ಪ್ರಭಾವ ಬೀರುತ್ತೆ. ಬ್ರಹ್ಮವಿದ್ಯಾನುಷ್ಠಾನ ಅಂತಕ್ಕಂಥ ಒಂದು ಪುಸ್ತಕದಲ್ಲಿ ಮನೆಯಲ್ಲಿ ಬ್ರಹ್ಮವಿದ್ಯೆ ಅಂತಕ್ಕಂಥ ಚಾಪ್ಟರ್ನಲ್ಲಿ ಜಿನರಾಜದಾಸರು ಬಹಳ ಉತ್ತಮವಾಗಿರ್ತಕ್ಕಂಥ ಎಚ್ಚರಿಕೆ ಕೊಡ್ತಾರೆ ನಮಗೆ. ಏನು ಎಚ್ಚರಿಕೆ ಅದು? ತಂದೆ ತಾಯಿಗಳಾಗಿರ್ತಕ್ಕಂಥವರ ಭಾವನೆ ಮತ್ತು ಯೋಚನೆಗಳೂ ಸಹ ನಾವು ಬಾಯಿ ಬಿಟ್ಟು ಹೇಳದಲೇ ಹೋದರೂ ಸಹ ಪರೋಕ್ಷವಾಗಿ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ ಅಂತ ಹೇಳಿ. ಈ ಒಂದು ತಾರತಮ್ಯದ ಪ್ರಭಾವ ಆ ಮಗನ ಮೇಲೆ ಚಿಕ್ಕ ವಯಸ್ಸಿನಿಂದಲೇ ಆಗಿ ಅವನ ಒಂದು ರೀತಿಯಾಗಿರ್ತಕ್ಕಂತಹ ಡಿಪ್ರೆಷನ್, ಅಂದರೆ ನಾನು ಕನಿಷ್ಠ, ನಾನು ಕೀಳು, ನನಗೆ ಯಾರೂ ಅಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇಲ್ಲ ಈ ಸಂಸಾರದಲ್ಲಿ ಅಂತಕ್ಕಂಥ ಭಾವನೆ ಅವನು ಒಳಗೊಳಗೇ ಕೆಲಸ ಮಾಡೋದಕ್ಕೆ ಪ್ರಾರಂಭ ಆಯಿತು.
ಈ ರೀತಿ ಕೆಲಸ ಮಾಡೋದು ಪ್ರಾರಂಭ ಆಗಿದ್ದು ಬರ್ತಾ ಬರ್ತಾ ಜಟಿಲವಾಗಿ ತಂದೆ ತಾಯಿಗಿದ್ದಂಥವ್ರು ಪೂರ್ಣವಾಗಿ ಅಸಡ್ಡೆ ಮಾಡ್ತಕ್ಕಂಥ ಸ್ಥಿತಿಗೆ ಬಂದು ಅವನ ಸಾಕಷ್ಟು ಹೀಯಾಳಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅನೇಕ ಉದಾಹರಣೆಯನ್ನು ಕೊಟ್ಟು ತಿದ್ದಬೇಕು ಅಂತ ಹೋಗ್ತಾರೆ. ಮತ್ತು ತಂಗಿ ಉದಾಹರಣೆನೇ ಕೊಟ್ಟು ಎಷ್ಟು ಚುರುಕಾಗಿದ್ದಾಳೆ ಅಂತ ಹೇಳಿ ಅವಳನ್ನ ಎತ್ತಿ ಹಿಡಿತಾಳೆ. ಇಲ್ಲೇನಾಯ್ತು ಅಂತ ಹೇಳಿ ಭೇದ ಭಾವವನ್ನು ಹುಟ್ಟಿಸ್ತಕ್ಕಂಥ ಕೆಲಸ ಪ್ರಾರಂಭ ಆಯ್ತೇ ವಿನಃ ಅವನು ನೆಟ್ಟಗಾಗಲಿ ಅಂತಕ್ಕಂಥದ್ದು ಸಾಧ್ಯವಾಗಲಿಲ್ಲ. ಕಾರಣ.